Namaste Karnataka ಸಮಸ್ತ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ season ten ನಲ್ಲಿ ಗೆಲ್ಲಬಹುದಾದ ಸ್ಪರ್ಧಿ ಯಾರು ಅಂತ ಕೇಳಿದ್ರೆ ಎಲ್ಲರ ಕಣ್ಮುಂದೆ ಬರುವಂತಹ ಒಂದು ವ್ಯಕ್ತಿ, ವ್ಯಕ್ತಿತ್ವ ಮತ್ತು ಉತ್ತರ ಅದು ವಿನಯ್ ಗೌಡ. ವಿನಯ್ ಗೌಡ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಆರಂಭದಿಂದಲೂ ಕೂಡ ಟಫ್ ಕಾಂಪಿಟೇಟರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಕಾರ್ತಿಕ್, ತನಿಷಾ, ಸಂಗೀತ, ತುಕಾಲಿ ಸಂತು, ವರ್ತೂರ್ ಸಂತೋಷ್ ಇವರೆಲ್ಲರ ಮಧ್ಯೆ ವಿನಯ್ ಗೌಡ ಅತ್ಯಂತ ಪ್ರತಿಭೆಯಿಂದ, ಪ್ರಭಾವದಿಂದ, ತನ್ನ ಶಕ್ತಿಯಿಂದ ಗುರುತಿಸ್ಕೊಂಡಿಂತವರು. ಜೊತೆಗೆ ಕಿಚ್ಚನಿಂದ ಚಪ್ಪಾಳೆಯನ್ನು ಕೂಡ ತೆಗೆದುಕೊಂಡಿರುವಂತಹ ವಿನಯ್ ಗೌಡ ಈ ಬಾರಿ ಬಿಗ್ ಬಾಸ್ ಕಂಟೆಸ್ಟ್ ಅನ್ನ ಗೆಲ್ತಾರೆ, ಟ್ರೋಫಿಯನ್ನ ಗೆಲ್ತಾರೆ ಅನ್ನುವಂಥದ್ದು ಬಹಳಷ್ಟು ಮಂದಿ ಹೇಳಿರುವಂತಹ ಭವಿಷ್ಯ. ಇದಕ್ಕೆ ತಕ್ಕ ಹಾಗಿನ ಪ್ರದರ್ಶನ ಕೂಡ ವಿನಯ್ ಗೌಡ ಅವರಿಂದ ಬರ್ತಾ ಇದೆ. ದಿನದಿಂದ ದಿನಕ್ಕೆ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದಾರೆ. ಮತ್ತು ವಿನಯ್ ಗೌಡ ಅವರ ನೇಚರ್ ಈಗಾಗಲೇ ಗೊತ್ತಿದೆ, ಅಗ್ರೆಸಿವ್ ಆಟದಿಂದಲೇ ಅವರು ಬಹಳ ಫೇಮಸ್. ಅಗ್ರೆಸಿವ್ ಆಗಿ ಆಡಿದ್ರೆ ತಾನು ಎಲ್ಲರ ಮೇಲೆ ಮೇಲುಗೈಯನ್ನು ಸಾಧಿಸ್ತೀನಿ, ಬಿಗ್ ಬಾಸ್ ನಲ್ಲಿ ನಾನು ಜೀವಿಸೋದಕ್ಕೆ, ಈ ಮನೆಯಲ್ಲಿ ಇರೋದಕ್ಕೆ ಸಾಧ್ಯ ಇದೆ ಅನ್ನುವಂತಹ ಸತ್ಯವನ್ನ ಮತ್ತು ಒಂದು ಸ್ಟ್ರಾಟಜಿಯನ್ನ ಅರ್ಥಕೊಂಡಿದ್ದಾರೆ ವಿನಯ್ ಗೌಡ. ಅದರಂತೆ ಆಡ್ತಾ ಇದ್ದಾರೆ. ಆದ್ರೆ ಕಳೆದ ಎರಡು ದಿನಗಳ ಹಿಂದಿನ ಪ್ರೋಮೋ ನೋಡೋದಾದ್ರೆ ವಿನಯ್ ಗೌಡ ತಮ್ಮ ಸ್ಟ್ರಾಟಜಿಯನ್ನ ಬದಲಾಯಿಸಿದ್ದಾರೆ, ಅಂದ್ರೆ ತನ್ನ ಮನಸ್ಥಿತಿಯನ್ನ ಬದಲಾಯಿಸಿದ್ದಾರೆ. ಕೇವಲ ಅಗ್ರೆಷನ್ ಗೇಮ್ ನಿಂದ ಮಾತ್ರ ಇಲ್ಲಿ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ, ಬದಲಾಗಿ ಟೆಕ್ನಿಕಲ್ ಇಂದ, ಮೈಂಡ್ ಗೇಮ್ ನಿಂದ ಕೂಡ ಇಲ್ಲಿ ಗೆಲ್ಲೋದಕ್ಕೆ ಸಾಧ್ಯವಿದೆ ಅನ್ನೋದನ್ನ ಸಾರುವುದು ಕೊಟ್ಟಿದ್ದಾರೆ. ಹೀಗೆ ಡಿಫರೆಂಟ್ ಆದ ಕ್ಯಾರೆಕ್ಟರ್ ನಿಂದ, ಡಿಫರೆಂಟ್ ಆದಂತ ಒಂದು ಮನಸ್ಥಿತಿಯಿಂದ ವಿನಯ್ ಗೌಡ ಇಲ್ಲಿ ಗಮನ ಸೆಳೀತಾರೆ. ಕ್ಯಾಪ್ಟನ್ಸಿಯಿಂದ ಕೂಡ ಸಾಕಷ್ಟು ಗಮನ ಸೆಳೀತಾರೆ. ಹಾಗೆ ಇಷ್ಟೊಂದು ಟ್ಯಾಲೆಂಟ್ ಅನ್ನು ಹೊಂದಿರುವಂತಹ, ಇಷ್ಟೊಂದು ಮಾನಸಿಕವಾದ ಮತ್ತು ದೈಹಿಕವಾದ ಶಕ್ತಿಯನ್ನು ಹೊಂದಿರುವಂತಹ ವಿನಯ್ ಗೌಡ ಅವರ ಕೆರಿಯರ್ ಫ್ಲಾಶ್ ಬ್ಯಾಕ್ ಅನ್ನು ನೋಡೋದಾದ್ರೆ, ಇವರು ಆರಂಭದಲ್ಲಿ ಸಣ್ಣ ಪುಟ್ಟ ಧಾರಾವಾಹಿಗಳನ್ನ ಮಾಡ್ತಾ ಇದ್ರು. ಆದ್ರೆ ದೊಡ್ಡ ಮಟ್ಟದಲ್ಲಿ ನಟನಾಗಿ ಗುರುತಿಸ್ಕೊಳ್ಬೇಕು, ಖಳನಟನಾಗಿ ಕನ್ನಡ ಸಿನಿಮಾದಲ್ಲಿ ಬೇರೂರ್ಬೇಕು ಅಂತ ಸದಾ ಹಪಹಪಿಸುವಂತಹ ಈ ನಟ ಬೇರೆ ಬೇರೆ ಅವಕಾಶಗಳನ್ನ ಪಡ್ಕೋತಾರೆ. ಸಣ್ಣ ಪುಟ್ಟ ಸಿನಿಮಾಗಳಲ್ಲಿ ಕ್ಯಾರೆಕ್ಟರ್ಗಳನ್ನ ಮಾಡಿ ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳಾಗಿ ಕೂಡ ಗುರುತಿಸ್ಕೊಳ್ತಾರೆ. ಆದ್ರೆ ಇವರ ಬದುಕಿಗೆ ಅತಿ ದೊಡ್ಡ ತಿರುವನ್ನ ಕೊಟ್ಟಿದ್ದು ಮತ್ತು ಒಂದು ಕಿರುತೆರೆ ಮೇಲೆ ಐಡೆಂಟಿಟಿಯನ್ನ ಕೊಟ್ಟಿದ್ದು ಹರ ಹರ ಮಹಾದೇವ ಅನ್ನುವಂಥ ಸೀರಿಯಲ್. ಇದು ಸ್ಟಾರ್ ಸುವರ್ಣದಲ್ಲಿ ಪ್ರಸಾರ ಆಯಿತು. ಅತ್ಯಂತ ಸುಂದರವಾಗಿ ಬಂದಂತಹ ಧಾರಾವಾಹಿ, ಒಂದು ಡೆಪ್ತ್ ಆಗಿರುವಂತಹ ಸ್ಟೋರಿಯ ಜೊತೆಗೆ ಅದ್ಭುತವಾದ ನಟನೆ ವಿನಯ್ ಅವರಿಂದ ಹೊರಹೊಮ್ಮಿತ್ತು. ಜೊತೆಗೆ ಸತಿ ಪಾತ್ರದಲ್ಲಿ ಮಿಂಚಿದಂತಹ ಸಂಗೀತ ಕೂಡ ಅಷ್ಟೇ ಮನೋಜ್ಞವಾದ ಅಭಿನಯವನ್ನು ನೀಡುವ ಮೂಲಕ ಈ ಸೀರಿಯಲ್ ನಲ್ಲಿ ಕನ್ನಡಿಗರ ಮನೆ ಮಾತಾಗಿದ್ರು. ಆದರೆ ಸ್ನೇಹಿತರೆ, ಹರಹರ ಮಹಾದೇವ ಕ್ಯಾರೆಕ್ಟರ್ ನಲ್ಲಿ ಶಿವನ ಪಾತ್ರವನ್ನ ಮಾಡಿದಂತಹ ಈ ವಿನಯ್ ಗೌಡ ಆ ಪಾತ್ರಕ್ಕೆ ಸೆಲೆಕ್ಟ್ ಆಗಿದ್ದು ಅಷ್ಟು ಸುಲಭ ಅಲ್ಲ. ಜೊತೆಗೆ ಇವರ ರಗಡ್ ಲುಕ್ ಇರ್ಬೋದು ಅಥವಾ ಇವರ ಲೈಫ್ ಸ್ಟೈಲ್ ಯಾವುದೂ ಕೂಡ ಮೈಥಾಲಿಕಲ್ ಸ್ಟೋರಿಗೆ ಅಥವಾ ಶಿವನ ಪಾತ್ರ ಮಾಡೋದಕ್ಕೆ ಸೂಟ್ ಆಗ್ತಾ ಇರ್ಲಿಲ್ಲ. ಹಾಗಂತೇಳಿ ಅದನ್ನ ಬಿಟ್ಟು ಬಿಡುವಂತಹ ಜಾಯಮಾನ ಕೂಡ ವಿನಯ್ ಅವ್ರದ್ದಾಗಿರ್ಲಿಲ್ಲ. ಯಾವಾಗ ಪ್ರೊಡ್ಯೂಸರ್ ಕಡೆಯಿಂದ ಕರೆ ಬಂದಿತೋ, ಇದಕ್ಕೆ ನೀನೊಂದು ಸ್ಕ್ರೀನ್ ಟೆಸ್ಟ್ ಕೊಡಬೇಕು, ಇದಕ್ಕೆ ನೀವೊಂದು ಆ ಬಂದು ಟೆಸ್ಟ್ ಅನ್ನ ಕೊಡ್ಬೇಕು ಅಂತೇಳಿ ಯಾವಾಗ ಫೋನ್ ಬಂತು ತಕ್ಷಣ ವಿನಯ್ ಅಲ್ಲಿಗೆ ಓಡೋಗಿದ್ದಾರೆ. ನಂತರ ಶಿವನ ಗೆಟಪ್ ಅನ್ನ, ಮೇಕಪ್ ಅನ್ನ ಧರಿಸಿದ್ದಾರೆ. ಆ ಟೈಮಲ್ಲಿ ಅವರು ಮೇಕಪ್ಗೂ ಮೊದಲು ಬಹಳಷ್ಟು ಗಡ್ಡವನ್ನ ಬಿಟ್ಕೊಂಡಿದ್ರು. ಆದ್ರೆ ಈ ಒಂದು ಮಾಡರ್ನ್ ಮಾಡೆಲ್ ಆಗಿ ಅವರು ಗಡ್ಡವನ್ನ ಬಿಟ್ಕೊಂಡು ಅದಕ್ಕೆ ಲುಕಿಂಗ್ ಅನ್ನ ಹೊಂದಿದ್ರು. ಆದ್ರೆ ಕಂಪ್ಲೀಟ್ ನೀಟ್ ಶೇವ್ ಮಾಡಿದ ನಂತರ ಒಂದು ಮುಖದಲ್ಲಿರುವಂತಹ ತೇಜಸ್ಸು ಮತ್ತು ಮುಖದಲ್ಲಿರುವಂತಹ ಆ ಒಪ್ಪಿಗೆ, ಅಂದ್ರೆ ಶಿವನ ಪಾತ್ರಕ್ಕೆ ಹೊಂದಬಹುದಾದಂತಹ ಆ ಕಳೆಯನ್ನ ನೋಡಿ ಪ್ರೊಡ್ಯೂಸರ್ ಮತ್ತು ನಿರ್ದೇಶಕರು ಇಬ್ರು ಕೂಡ ವಿನಯ್ ಅವರನ್ನ ಶಿವನ ಪಾತ್ರಕ್ಕೆ ಫಿಕ್ಸ್ ಮಾಡಿದ್ರು. ಆದ್ರೆ ಅಲ್ಲಿಗೆ ಎಲ್ಲವೂ ಮುಗಿಯಿತು ಅಂತಲ್ಲ, ಇವರ ಮುಂದೆ ಸಾಕಷ್ಟು ದೊಡ್ಡ ಟಾಸ್ಕ್ ಗಳಿತ್ತು. ಯಾಕೆ ಅಂತ ಹೇಳಿದ್ರೆ ವಿನಯ್ ಗೌಡ ಅತಿ ಹೆಚ್ಚು ಜಿಮ್ಮನ್ನ ಮಾಡುವಂತವ್ರು ಮತ್ತು ದೇಹದಾರ್ಢ್ಯತೆಗೆ ಹೆಚ್ಚು ಆದ್ಯತೆಯನ್ನು ಕೊಡುವಂತವ್ರು. ಆ ಸಂದರ್ಭದಲ್ಲಿ ನೂರ ಹದಿನೆಂಟು ಕೆಜಿ ತೂಕವನ್ನ ಅವರು ಹೊಂದಿದ್ರು. ಅಂದ್ರೆ ಬೇರೆ ಒಂದು ಪ್ರಾಜೆಕ್ಟ್ ಗೆ ಅವರು ರೆಡಿ ಆಗ್ತಾ ಇದ್ರು. ಹೀಗಾಗಿ ಅತಿ ಹೆಚ್ಚು ವೇಟ್ ಅನ್ನು ಹಾಕೊಂಡಿದ್ರು. ಹೀಗಾಗಿ ಶಿವನ ಪಾತ್ರಕ್ಕೆ ಅದು ದಡುತಿ ಮತ್ತು ಅನಗತ್ಯವಾದಂತಹ ಒಂದು ದೇಹ ಹೊಂದಿದ್ದಾರೆ ಅನ್ನುವಂತಹ ಮಾತುಗಳು ಬಂತು. ಹೀಗಾಗಿ ಅವರಿಗೆ ಟಾಸ್ಕ್ ಅನ್ನ ಕೂಡ ಕೊಡಲಾಯಿತು, ಆದಷ್ಟು ಬೇಗ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ. ಇದಕ್ಕೆ ವಿನಯ್ ಅವರು ಪಟ್ಟಂತ ಶ್ರಮ ಅಷ್ಟಿಷ್ಟಲ್ಲ. ಕ್ರಮೇಣ ಡಬಲ್ ಜಿಮ್ ಅನ್ನ, ಡಬಲ್ ವರ್ಕೌಟ್ ಅನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಡಯಟ್ ಪ್ಲಾನ್ ನಲ್ಲಿ ಸ್ಟ್ರಿಕ್ಟ್ ಆಗಿ ನಿಯಮಗಳನ್ನ ಪಾಲನೆ ಮಾಡೋದಕ್ಕೆ ಶುರು ಮಾಡಿದ್ರು. ಈ ಮೂಲಕ ಕೇವಲ ಹತ್ತು ದಿನದಲ್ಲಿ ಎಂಟು ಕೆಜಿ ತೂಕವನ್ನ ವಿನಯ್ ಗೌಡ ಇಳಿಸಿದ್ರು. ತಾವು ಪಟ್ಟಂತ ಪಾಡನ್ನ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ, ಯಾವ ರೀತಿ ಕಷ್ಟ ಆಗುತ್ತೆ ಡಬಲ್ ಜಿಮ್ ಮಾಡೋದಕ್ಕೆ, ಡಬಲ್ ಡಯಟ್ ಮಾಡೋದಕ್ಕೆ ಯಾವ ರೀತಿ ಕಷ್ಟ ಆಗುತ್ತೆ ಅಂತೇಳಿ. ಆದ್ರೆ ಅದ್ರಲ್ಲಿ ಸಕ್ಸಸ್ ಅನ್ನ ಕೂಡ ಕಾಣ್ತಾರೆ. ಹಾರ್ಡ್ ವರ್ಕ್ ಮತ್ತು ಹಾರ್ಡ್ ಎಫರ್ಟ್ ಅನ್ನ ಹಾಕಿ ಅಲ್ಲಿಂದ ಅವರು ಹರಹರ ಮಹಾದೇವ ಧಾರಾವಾಹಿನಲ್ಲಿ ದೊಡ್ಡ ಮಟ್ಟಕ್ಕೆ ಹೆಸರನ್ನ ಪಡ್ಕೊಂಡ್ರು, ಬಹಳ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಅನ್ನ ಕಂಡ್ರು. ಆದ್ರೆ ಆ ಶಿವನ ಪಾತ್ರ ಹಿಂದಿ ಬೇರೆ ಯಾರ್ಯಾರು ಕಲಾವಿದರಿದ್ದಾರೆ ಅವರು ಮಾಡಿದಕ್ಕಿಂತ ಬಹಳ ಉತ್ತಮವಾಗಿ ಮೂಡಿ ಬಂತು. ಹೀಗಾಗಿ ಕನ್ನಡದಲ್ಲಿ ಯಾರೇ ಶಿವನ ಪಾತ್ರ ಮಾಡಿದ್ರು ಕೂಡ ತಮಗೆ ವಿನಯ್ ಗೌಡ ಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದ್ರು, ಆಯ್ಕೆಗೆ ಬಂದ್ರು. ಆದ್ರೆ ವಿನಯ್ ಅದಕ್ಕೆ ಒಪ್ಕೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ. ಆದ್ರೂ ಕೂಡ ಯಡಿಯೂರು ಸಿದ್ಧಲಿಂಗೇಶ್ವರ ಧಾರಾವಾಹಿನಲ್ಲಿ ಕೂಡ ಕಾಣಿಸ್ಕೊಂಡ್ರು. ಆದ್ರೆ ನಂತರ ಶಿವನ ಪಾತ್ರಕ್ಕೆ ಫಿಕ್ಸ್ ಆಗೋದಕ್ಕೆ ರೆಡಿ ಇರ್ಲಿಲ್ಲ ವಿನಯ್. ಹೀಗಾಗಿ ಬೇರೆ ಬೇರೆ ಪಾತ್ರಗಳನ್ನ ಹುಡುಕ್ತಾ ನಂತರ ಶಿವಾಜಿ ಸುರತ್ಕಲ್, ನಂದಿನಿ ಈ ತರ ಬೇರೆ ಬೇರೆ ಸಿನಿಮಾಗಳಲ್ಲಿ ಕೂಡ ನಟನೆಯನ್ನ ಮಾಡಿದ್ರು. ಹೀಗೆ ಹರಹರ ಮಹಾದೇವ ಅವರಿಗೆ ಒಂದು ಕ್ರೆಡಿಬಿಲಿಟಿಯನ್ನ, ಕ್ರೆಡಿಟ್ ಅನ್ನ ತಂದುಕೊಟ್ಟಂತ ಧಾರಾವಾಹಿ. ಆದ್ರೆ ನೇರವಾಗಿ ಹೋಗಿ ಅದಕ್ಕೆ ಆಕ್ಟ್ ಮಾಡೋದಕ್ಕೆ ಅವರಿಂದ ಸಾಧ್ಯವಾಗ್ಲಿಲ್ಲ. ಜೊತೆಗೆ ಮೆಡಿಟೇಷನ್ ಕೂಡ ಮಾಡ್ಬೇಕಾಯ್ತು. ಒಂದು ಈಶ್ವರನ ಪಾತ್ರಕ್ಕೆ ಬೇಕಾದಂತಹ ತೇಜಸ್ಸು ಮತ್ತು ಅಭಿನಯದ ಶಾಂತತೆಗೆ, ಪ್ರಸನ್ನತೆಗೋಸ್ಕರ ಯೋಗಾಭ್ಯಾಸ, ಯೋಗವನ್ನ ಕೂಡ ಕ್ಷಮಿಸಿ ಯೋಗವನ್ನ ಕೂಡ ಮಾಡೋದಕ್ಕೆ ಶುರು ಮಾಡಿದ್ರು. ಈ ರೀತಿಯಾಗಿ ತಮ್ಮ ಲೈಫ್ ಸ್ಟೈಲ್ ಅನ್ನ ಅಸಾಧಾರಣ ರೀತಿಯಲ್ಲಿ ಬದಲಾಯಿಸಿಕೊಂಡಂತಹ ವಿನಯ್ ಗೌಡ ಅಂತಿಮವಾಗಿ ಈಶ್ವರನ ಪಾತ್ರದಲ್ಲಿ ಮಿಂಚಿದ್ರು. ಅಲ್ಲಿಂದ ಅವರ ಇಡೀ ವೃತ್ತಿ ಬದುಕಿಗೆ ಒಂದು ತಿರುವು ಸಿಕ್ಕಿತು. ಹೀಗೆ ಇಷ್ಟೊಂದು ಪರಿಶ್ರಮ ಹಾಕುವಂತ, ಹಾರ್ಡ್ ಎಫರ್ಟ್ ಅನ್ನು ಹಾಕುವಂತ ವಿನಯ್ ಗೌಡ ಬಹಳ ಸುಲಭವಾಗಿ ಬಂದಂತ ವ್ಯಕ್ತಿ ಅಲ್ಲ, ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಹಾಗೆ ಬಿಗ್ ಬಾಸ್ ನಲ್ಲಿ ಕೂಡ ತಮ್ಮ ಪರಿಶ್ರಮವನ್ನು ಮುಂದುವರಿಸಿದ್ದಾರೆ. ಈ ಪರಿಶ್ರಮಕ್ಕೆ ರಿಸಲ್ಟ್ ಸಿಗುವಂತ ಕಾಲ ಹತ್ರ ಬಂದಿದೆ. ಅವರ ಅಭಿಮಾನಿಗಳು ಕೂಡ ಅವರು ಗೆಲ್ಲಲೇಬೇಕು ಅಂತ ಹಾರೈಸ್ತಾ ಇದ್ದಾರೆ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಜೊತೆಗೆ ಸ್ಟೋರಿಯನ್ನ ಲೈಕ್ ಮಾಡಿ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ನಮಸ್ತೆ ಕರ್ನಾಟಕಕ್ಕೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ಧನ್ಯವಾದಗಳು.